ಇಬ್ಬರು ಅಣ್ಣ ತಮ್ಮ ಇದ್ರು. ತಂದೆ ತಾಯಿಗೆ ತಮ್ಮ ಮಕ್ಕಳ ಸುಖಿಯಾಗಿರ್ಬೇಕು, ಕೂಡಿ ಬಾಳಿರ್ಬೇಕು ಅಂತಕ್ಕಂಥ ಭಾವನೆ. ನಾವು ಅನಾದಿ ಕಾಲದಿಂದ ಇತಿಹಾಸದಾಗ ಅನೇಕ ಪುರಾಣಗಳಲ್ಲಿ ಕಥೆಗಳನ್ನ ಕೇಳ್ತೀವಿ. ತಾನೊಂದು ಬಗೆದರೆ ದೈವವೊಂದು ಬಗೆಯಿತಂತೆ. ಯಾರ ಸಂಪತ್ತಿ ಬೆನ್ನತ್ತಿರು ಸತ್ಯಾನಾಶ ಆಗಿ ಹೋದ್ರು. ಕೇಳ್ರ, ಯಾರ ಸಂಪತ್ತಿ ಬೆನ್ನತ್ತಿರು ಅವರೆಲ್ಲ ಸತ್ಯಾನಾಶ ಆಗಿ ಹೋಗೋರು. ಮತ್ತೆ ಯಾರ ಧರ್ಮದ ಬೆನ್ನತ್ತಿರು ಅವ್ರ ಪರಮಾತ್ಮ ಆಗಿ ಹೋಗ್ಯಾರು, ಸಂಸಾರದಿಂದ ಮುಕ್ತ. ಸಂಪತ್ತಿ ಕೆಟ್ಟಂತಲ್ಲ, ಸಂಪತ್ತಿ ಸದುಪಯೋಗ ಸದ್ಗತಿ ಕಾರಣ ಆದ್ರೆ, ಸಂಪತ್ತಿ ದುರುಪಯೋಗ ದುರ್ಗತಿ ಕಾರಣ. ಸಂಪತ್ತಿಯನ್ನು ತ್ಯಾಗ ಮಾಡ್ರ ಅದು ಮೋಕ್ಷಕ್ಕೆ ಕಾರಣ ಆಗ್ತದ ಅಂತಕ್ಕಂಥದ್ದು. ಇಬ್ಬರು ಅಣ್ಣ ತಮ್ಮ ಅನ್ಯೋನ್ಯವಾಗಿದ್ರು. ಯಾವಾಗ ಯಾರ ನಿಮಿತ್ತಲೆ ಸಂಸಾರ ಒಡಿತೈತಿ ಹೇಳಕ್ ಯಾರಿಗೂ ಆಗಿಲ್ಲ. ಸಾಮಾನ್ಯವಾಗಿ ಒಂದು ಮಾತು ಕೇಳಿ, ಎಲ್ಲಾರು ಕೇಳೇರಿ. ಹಣ್ಣು ಕೊಟ್ಟವರುಂಟು, ಹೆಣ್ಣು ಕೊಟ್ಟವರುಂಟು, ಹೊಣ್ಣು ಕೊಟ್ಟವರುಂಟು. ಈ ನಾಡಿನಲ್ಲಿ, ಈ ರಾಷ್ಟ್ರದಲ್ಲಿ, ಈ ಪ್ರಪಂಚದಲ್ಲಿ ಹೊಣ್ಣು ಕೊಟ್ಟವರು ಸಾಕಷ್ಟು ಅದಾರ, ಹೆಣ್ಣು ಕೊಟ್ಟವರು ಅದಾರ, ಹಣ್ಣು ಕೊಟ್ಟವರು ಅದಾರ. ಹೊಣ್ಣಂದ್ರೆ ಬಂಗಾರ, ಸಂಪತ್ತಿ ಸಾಕಷ್ಟು ಜನ ಅದಾರ. ಹೆಣ್ಣು ಕೊಟ್ಟವರು ಅದಾರ, ಹಣ್ಣು ಕೊಟ್ಟವರು, ಕೊನೆಗೆ ಮಣ್ಣು ಕೊಡೋರು ಅದಾರ. ಇದು ಜಗದ ನಿಯಮ. ಈ ಮೂವರ ಮಧ್ಯದಲ್ಲಿ ಧರ್ಮರೂಪಿ ಸಂಸ್ಕಾರ ಕೊಟ್ಟ ನಿಮ್ಮನ್ನ ಧರ್ಮ ಮಾರ್ಗ ನಡೆಸ್ತಕ್ಕಂಥವ್ರು ಬಹಳ ದುರ್ಲಭದಾಗ ಸಿಗ್ತಾರ. ಅವರು ಸಿಕ್ಕರೆ ತಿಳ್ಕೋದ ನಿಮ್ಮ ಜೀವನ ಸಾರ್ಥಕ ಆಯ್ತು ಅಂತ. 84 ಲಕ್ಷ ಯೋನಿ ಒಳಗ ಸರ್ವಶ್ರೇಷ್ಠ ಯೋನಿ ಈ ಮನುಷ್ಯ ಗತಿ ಅದು. ಈ ಮನುಷ್ಯ ಗತಿ ಸಿಕ್ಕಾಗ ನಾವು ಮಾನವೀಯತೆಯನ್ನ ಪಡ್ಕೊಳ್ಳಿಲ್ಲ, ಮಾನವತಾವಾದವನ್ನ ಅರಿಲಿಲ್ಲ, ನಮ್ಮ ಜೀವನ ವ್ಯರ್ಥ ಆಗಿ ಹೋಗುತ್ತೆ. ಅನ್ಯೋನ್ಯವಾಗಿರ್ತಕ್ಕಂಥ ಕುಟುಂಬ ದೊಡ್ಡ ಸಸಿ ಮನುಷ್ಯನಾಗ ಅವನು ಹೆಂಡತಿ ಜೊತೆಗೆ ಇರಾಕ ನಂಗೆ ಇಷ್ಟ ಇಲ್ಲ, ಹೇಗಾದ್ರೂ ಮಾಡಿ ಹೇಳ್ರಿ ನಿಮ್ಮ ಅವ್ವ ಅಪ್ಪಗ, ಆಸ್ತಿ ಪಾಲ ಮಾಡನ್ರಿ, ನಾವು ಸ್ವತಂತ್ರ ಆಗಿ ಸುಖಿಯಾಗಿರೋಣ. ಬಹಳ ಜನರು ಅದು ಕಲ್ಪನಾ ಅದ, ಅತ್ತಿ ಮಾವ ಇರ್ಲಿಕ್ಕಂದ್ರೆ ಬಹಳ ಸುಖಿ ಇರ್ತೀವಿ ನಾವ, ಯಾರ ಕಾಟ ಇರಂಗಿಲ್ಲ.
ತಲ್ಯಾಗ ಒಂದು ಧಾರಣಾ ಆಗ್ಯದ ಮನುಷ್ಯನ. ಸ್ವಚ್ಛಂದ ಜೀವನ ಯಾವಾಗ ಘಾತ ಮಾಡ್ತತಿ ಹೇಳಕ್ಕಾಗೋದಿಲ್ಲ. ಪಾರಿವಾರಿಕ ಜೀವನ ಇತ್ತಂದ್ರ ಒಬ್ರಿಗೊಬ್ರು ಧೈರ್ಯ ಕೊಟ್ಟ ಕಷ್ಟದಾಗ ಸುಖದಾಗ ಭಾಗಿಯಾಗಿ ನಿಮಗ ಬುದ್ಧಿ ಹೇಳಿ ಚಲೋ ಮಾರ್ಗ ತೋರ್ಸು ಮಂದಿ ಇರ್ತೈತಿ. ಪರಿವಾರ ಕೂಡಿತ್ತಂದ್ರ ಒಳಗ್ ಹೋದ್ರ ಅವರ, ಹೊರಗ್ ಬಂದ್ರ ಇವರ, ಒಳಗ್ ಹೋದ್ರ ಅವರ, ಹೊರಗ್ ಬಂದ್ರ ಇವರ, ಇಬ್ಬರು ಬಿಟ್ಟು ಮೂರನೇದವ್ರಿಲ್ಲ ಅಂತಂದ್ರ ಆ ಮನಿ ಒಳಗ ಸುಖ ಶಾಂತಿ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಕರ್ಮದಿಂದ ಜೀವಕ್ಕೆ ಹಂಗ ಭಾವ ಆಗ್ತದ. ಗಂಡ ಹೇಳಿದ್ದು, ಗಂಡ ತಿಳಿಸಿ ಹೇಳಿದ ಬೇಡ ಬೇಡ ಅಂತ. ಬಹಳ ಅನ್ಯೋನ್ಯ ಕೂಡಿ ಬಂದೀವಿ, ಅಟ್ಲೀಸ್ಟ್ ನಮ್ಮ ಅವ್ವ ಅಪ್ಪ ಇರು ತಕರೆ ನಾವು ಬ್ಯಾರೆ ಆಗೋದು ಬೇಡ ಅಂತ ತಿಳಿಸಿ ಗಂಡ ಹೇಳಿದ. ಆದ್ರೂ ಹೆಂಡತಿ ಹಠ ಹಿಡಿದ್ರು. ಅದಕ್ಕೆ ಹೇಳ್ಯಾರು, ಸ್ತ್ರೀ ಹಠ ಘಟ ತಿರುತಕ್ಕ ಬಿಡಂಗಿಲ್ಲ. ರಾಜ ಹಠ, ಬಾಲ್ ಹಠ, ಸ್ತ್ರೀ ಹಠ, ಯೋಗಿ ಹಠ, ಇವು ನಾಲ್ಕು ಹಠ ಘಟ ತೀರು ಬಿಡಂಗಿಲ್ಲ ಅಂತ ಬಹಳ ಹಠ ಇದು. ಹಠ ಹಿಡಿದು ನಾ ನೀವು ಬ್ಯಾರೆ ಆಗ್ಲಿಕ್ಕಂದ್ರ ಗಂಟ ಮುಟ್ಟಿಗೆ ಹಿಡ್ಕೊಂಡು ತವ್ರ ಮನೆಗೆ ಹೋಗ್ಬಿಡ್ತೀನಿ. ಕಡಿಕ ಗಂಡ ಹೆಂಡತಿ ಮಾತು ಕೇಳಿದ. ಒಂದ್ ದಿವ್ಸ ಅಪ್ಪನ ತಿಕ್ಕೋಗಿ ಸಾವಕಾಶ ಕೂತಪ್ಪ, ನಾ ಏನ್ ನನ್ನ ಭಾವಿಲ್ ಕರೆ ನನ್ನ ಹೆಂಡತಿ ಹಿಂಗ ಅನ್ನತ್ತಾಳು, ಮತ್ತೆ ಹೆಂಗ್ ಮಾಡೋದು ನೋಡಪ್ಪ, ನಾ ಅಂತ ಇರುತ್ತಕ್ಕ ನೀವು ಬೇರೆ ಆಗ್ಬೇಕಂತ ನಂದು ಭಾವಿಲ್ಲ. ಒಂದು ಮಾತ ಮಲ್ಲಪ್ಪನ ಕೇಳೋಣ ಅಂತ ಮಲ್ಲಪ್ಪನ ಕರೆದ ಸಣ್ಣ ಮಗನಪ್ಪ, ಮಲ್ಲಪ್ಪ ಭೀಮಪ್ಪ ಹಿಂಗಂತಾನು, ಅವನ್ ಏನ್ ಹಿಂಗಂದ ಅಂತ ಮತ್ತೆ ಹೆಂಗಪ್ಪ ಅಂತ. ಅಪ್ಪ ನೀ ಇರುತಕ ನಂಗ ಬ್ಯಾರೆ ಆಗ್ಬೇಕಂತ ಭಾವಿಲ್ಲ. ಒಂದ್ ವೇಳೆ ಅವ್ರದ್ದು ಹಂಗ ಹಠ ಇತ್ತಂದ್ರ ಅವ್ರು ಏನ್ ತಗೋತಾರ ತಗೋಲಿ, ಅವ್ರು ಬಿಟ್ಟಿದ ನಂಗ ಕೊಡ್ಲಿ, ಕರೆ ನಿಮ್ಮ ಶರೀರದ ಪ್ರಾಣ ಇರುತ್ತಕ್ಕ ನೀವು ನನ್ನ ಜೊತೆಗೆ ಇರ್ತ ಅಂದ್ರೆ ನಾ ಅದಕ್ಕೆ ಒಪ್ಕೋತೀನಿ ಅಂತ ಸಣ್ಣ ಮಗ ಹೇಳಿದ. ನಿಜವಾದ ಅರ್ಥದಾಗ ಧರ್ಮ ಎಲ್ಲಿತ್ತಂದ್ರೆ ಇಲ್ಲೇ. ಭಗವಂತನ ಕಾಯಿ ಬೆಳೆಸಿ ಅರ್ಗ್ಯಾ ಕೊಟ್ಟ ಜೈ ಹೋ ಜೈ ಹೋ ಅಂದ್ರೆ ಅಷ್ಟ ಅಲ್ಲ, ಇದು ವ್ಯವಹಾರಿಕ ಬೇಕ ಬೇಡ ಅಂತಲ್ಲ, ಒಳಗೆ ಜಾಗೃತಿ ಆಗೋ ಸಲುವಾಗಿ ಒಂದ್ ಸ್ವಲ್ಪ ಆತ್ಮ ಸಂಸಾರಿಕ ವಿಷಯದಿಂದ ಮುಕ್ತಾಗಿ ಧರ್ಮದಾಗ ಅಧ್ಯಾತ್ಮದಾಗ ಜಪ ತಪ ಮಾಡ್ಲಿ, ಭಗವಂತರ ಗುಣಗಾನ ಮಾಡ್ಲಿ, ಭಕ್ತಿ ಮಾಡ್ತಾ ಮಾಡ್ತಾ ಮೈ ಮರ್ತ ಕರ್ಮ ಕಳ್ಕೊಂಡ ಮೋಕ್ಷ ಮಾರ್ಗದಾಗ ಸ್ಥಿರ ಆಗ್ಲಿ ಅನ್ನೋ ಸಲುವಾಗಿ ಈ ಪೂಜಾ ವಿಧಾನ ಲೋಪಿ ಇವೆಲ್ಲ ಹೇಳ್ಯಾರ. ಇದಕ್ಕಿಂತ ದೊಡ್ಡ ಧರ್ಮ ಅಂದ್ರ ಮನ್ಯಾಗ ಹೊಂದಾಣಿಕೆಯಿಂದ ಇರೋದ, ಸಣ್ಣವರಾಗಿರೋದ. ಆಚಾರ್ಯ ಭಗವಾನ್ ವಿದ್ಯಾಸಾಗರು ಮೂಕ್ ಮಾಟಿ ಮಹಾಕಾವ್ಯದಾಗ ಸ್ಪಷ್ಟ ಉಲ್ಲೇಖ ಹೇಳ, ಬೇಟಾ ಬೇಟಾ अगर प्रभुता चाहते हैं तो लघुता को स्वीकारना पड़ेगा.
ಲಘುತಾ ಸೇ ಹಿ ಪ್ರಭುತಾ ಮಿಲ್ತಿ ಹೈ. ಸಣ್ಣವ್ರು ಇದ್ದವ್ರನ್ನ ದೊಡ್ಡವ್ರಾಗ್ತಾರೋ, ಎಷ್ಟು ದೊಡ್ಡವರಾಗ್ತಾರಂದ್ರ ಅವರಂತ ದೊಡ್ಡವ್ರು ಈ ಪ್ರಪಂಚದಾಗ ಯಾರಿಲ್ಲ, ಅಷ್ಟು ದೊಡ್ಡವರಾಗ್ತಾರಂತ. ಯಾರ? ಸ್ವತಃ ಸಣ್ಣವ್ರಂತ ತಿಳ್ಕೊಂಡವ್ರ. ದೊಡ್ಡವ್ರಂತ ಯಾರು ತಿಳ್ಕೊತಾರೋ ಅವರಂತ ದಡ್ರು ಯಾರಿಲ್ಲ, ಅವ್ರು ಸತ್ಯಾನಾಶ ಆಗಿ ಹೋಗಾರು. ಈ ಪ್ರಪಂಚದಾಗ ಕರೋಡೋ ಕರೋಡೋ ರಾಜರಾಗಿ ಹೋಗ್ಯಾರು. ಎಷ್ಟು ಮಂದಿ ರಾಜರ ಹೆಸರು ನಿಮ್ಮ ಬಾಯಾಗ ಹೇಳ್ರಿ ನೋಡು. ಕರೆ ಯಾ ರಾಜಾರ್ ಐಸಾರಾಮ್ ಜೀವನ್ ತೆಗೆದು ಎಂಜಾಯ್ ಮಾಡಿ ಹೋಗ್ಯಾರೋ ಅವ್ರ ಹೆಸರು ಯಾರ ಬಾಯಾಗೂ ಇಲ್ಲ. ಯಾರ ಜೀವನದಾಗ ತಂದೆ ತಾಯಿ ಪಾಲನೆ ಪೋಷಣೆ ಮಾಡಿ ಎಷ್ಟ ಕಷ್ಟ ಬಂದ್ರು ತಂದೆ ತಾಯಿ ವಚನ ಸಲುವಾಗಿ ವನವಾಸ ಹೋಗ್ಸ್ಯಾರು, ಯಾರ ಕಷ್ಟ ಮಾರ್ದು ಹಿಡ್ದಾರು, ಧರ್ಮ ಬಿಟ್ಟಿಲ್ಲ, ಅಂತವ್ರ ಹೆಸರ ಬಟ್ ಬಾಯಿಗೆ ಅನ್ಸಂಗ ಇವತ್ತು ಜೀವಂತದಾವ್ ಭೂಮಿ ತಲೆ ಮ್ಯಾಲ. ಸ್ವಾಮಿ ವಿವೇಕಾನಂದರು ಇರ್ಬೋದು, ಮಹಾತ್ಮ ಗಾಂಧೀಜಿ ಇರ್ಬೋದು, ಗೌತಮ್ ಬುದ್ಧರು ಇರ್ಬೋದು, ಮಹಾವೀರ್ ಇರ್ಬೋದು, ಬಸವಣ್ಣವ್ರು ಇರ್ಬೋದು. ಇತಿಹಾಸ ಪುಟಗಳನ್ನ ತೆಗೆದು ನೋಡಿ, ಚಂದ್ರಗುಪ್ತ ಮೌರ್ಯ ಇರ್ಬೋದು, ಬಿಂದುಸಾರ ಇರ್ಬೋದು, ಅಶೋಕ ಸಾಮ್ರಾಟ್ ಇರ್ಬೋದು. ಇತಿಹಾಸದ ಪುಟಗಳನ್ನ ತೆಗೆದು ನೋಡಿದಾಗ ಗೊತ್ತಾಗ್ತದ, ಯಾ ರಾಜರ ಮೇಲೆ ಹೆಚ್ಚು ಉಪಸರ್ಗ ಅನ್ಯಾಯ ಆಗ್ಯಾವೋ ಅಂತ ರಾಜರ ಹೆಸರು ಇವತ್ತು ಜೀವಂತದವು. ಅಷ್ಟು ಘೋರ ಉಪಸರ್ಗ ಅನ್ಯಾಯ ಆದ್ರೂ ಅವರ ದೇಶಭಕ್ತಿ ಬಿಡ್ಲಿಲ್ಲ. ತಾಯಿನ ಕಳ್ಕೊಂಡ್ರು, ಕರೆ ಭಾರತ ಸಲುವಾಗಿ ಪ್ರಾಣವನ್ನು ಮುಡುಪಾಗಿಟ್ರು. ಅನಾಥೆ ಭಾರತದ ಆದರ್ಶಗಳಲ್ಲಿ ಶ್ರೇಷ್ಠ ಆದರ್ಶರಾಗಿ ಉಳಿದ್ರು. ಪ್ರೈಮರಿ ಸ್ಕೂಲ್ ಹಿಡ್ಕೊಂಡು ಹೈಸ್ಕೂಲ್ ತಗ ಎಲ್ಲಿ ಹೋಗ್ರಿ, ಶಾಲಾ ಗೋಡೆಗಳ ಮೇಲೆ ಅವರು ಚಿತ್ರ ಯಾಕೆ ತೆಗ್ದಾರು ಅಂದ್ರ, ನಿಮ್ಮ ಮಕ್ಕಳಿಗೆ ಪ್ರೇರಣಾ ಸಿಗ್ಲಿ, ವಿದ್ಯಾರ್ಥಿಗಳು ಪ್ರೇರಣಾ ಸಿಗ್ಲಿ, ನಾನು ಭವಿಷ್ಯದಾಗ ಅವ್ರಂಗ ಆಗ್ಬೇಕು, ಶಿವರಾಮ್ ಕಾರಂತರಾಗ್ಬೇಕು, ಕುವೆಂಪು ಅವ್ರಂಗ ಆಗ್ಬೇಕು, ದ ರಾ ಬೇಂದ್ರೆ ಅವರಂಗ ಆಗ್ಬೇಕು, ರಾಮಕೃಷ್ಣ ಪರಮಹಂಸರಂಗ ಆಗ್ಬೇಕು, ಬುದ್ಧರಂಗ ಆಗ್ಬೇಕು, ಅಂಬೇಡ್ಕರ್ ಆಗ್ಬೇಕು, ಕಿತ್ತೂರು ಚೆನ್ನಮ್ಮನಂಗ ಆಗ್ಬೇಕು ಅಂತಕ್ಕಂಥ ಪ್ರೇರಣಾ ಆ ಚಿತ್ರಗಳು ಮಕ್ಕಳಿಗೆ ಚರಿತ್ರವನ್ನು ನಿರ್ಮಾಣ ಮಾಡ್ತಾವ. ಚಿತ್ರ ಯಾಕೆ ಇರ್ತಾವಂದ್ರ ನಮ್ಮಲ್ಲಿ ಚರಿತ್ರವನ್ನು ನಿರ್ಮಾಣ ಮಾಡೋ ಸಲುವಾಗಿ. ಸಣ್ಣ ಮಗು ಅಂದ, ಯಾರೋ ಮಲ್ಲಪ್ಪ ಅಂದ, ಇಲ್ಲಪ್ಪ ನೀವಿರುತಕ ನಾ ಅಂತೂ ಇಚ್ಛೆ ಇಲ್ಲ. ಒಂದ್ ವೇಳೆ ಅಣ್ಣ ಆಗ್ತಾನೆ ಅಂತಂದ್ರ ಅವ ಏನು ಬಿಟ್ನಲ್ಲ ಅದು ನಂದ ಅಂತ. ದೊಡ್ಡ ಮಗನು ಕರ್ದ, ನೋಡಪ್ಪ ಮಲ್ಲಪ್ಪ ಹಿಂಗಂತ ಭೀಮಪ್ಪ, ಮತ್ತ ನಿಂದ ಹಂಗ ಇಚ್ಛಾನ ಇತ್ತಂದ್ರ ನಿನ್ನ ಹೆಂಡತಿ ಹಠ ಇಡ್ತಾಳಂದ್ರ ನಿಂಗೆ ಏನ್ ಬೇಕು ತಗೋ, ಉಳ್ದದ್ದು ಅವ್ನು ತಗೋತಂತಾನು ಅಂತ. ಬರ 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 ಎಲ್ಲ ಲಿಸ್ಟ್ ಮಾಡಿದ. ಹೇಂತಂದ್ಲು ಭಾಳ ಚಲೋ ಆತ್ರ. ಅವನ ಒಪ್ಕೊಂಡ. ಮಸಾರಿ ಹೊಲ ನಮ್ಗಂತ ಬರ್ಕೋರಿ, ಆ ಸೌಳು ಬಿದ್ದಿದಂದ್ರೆ ಈ ಭಾಗದಾಗ ಎಲ್ಲಿ ಬೆಳೆ ಬರಂಗಿಲ್ಲ, ಅದು ಅವ್ನ್ ಬಿಡ್ರಿ 2 ಎಕರೆ, ಮಸಾರಾಗಿಂದ 2 ಎಕರೆ ನಮಗಂದ್ರ ಅದೆಂದೂ ಹಾಳಾಗಂಗಿಲ್ಲ. ಅದು ಮನಿ ಚಂತಿದ್ದದ ಹಳಿ ಹೊಸಾದೇನು ಅದು ಮನಿ ಐತಿ ವಾಡ, ಅದ್ ನಮ್ಮದು. ಮತ್ತು ಹೊಲ್ದಾಗ ಏನ್ ಗುಡ್ಸ್ಲಾಕೈತ್ಲ ಅದು ಅವ್ನ್ ಕೊಡ್ರಿ.
ಮನ್ಯಾಗೆಲ್ಲ ಮಾತಾಡ್ಕೊಂಡು ಎಲ್ಲ ತಲೆ ತುಂಬಿದ್ಲು. ಅದೇ ಪ್ರಕಾರ ಅಪ್ಪನ ಮುಂದೆ ಕೇಳ್ಕೊಂಡ ಮಲ್ಲಪ್ಪ ಅಂದ, ಏನಿಲ್ಲ ನನ್ನ ದೈವದಾಗ ಏನೈತೆ ಸಿಗ್ತೈತಿ, ನನಗೆ ಆಸ್ತಿ ಬೇಡ, ತಂದೆ ತಾಯಿ ಬೇಕು, ನೀವೇ ನನ್ನ ಜೊತೆಗಿದ್ರೆ ಏನೂ ಹತ್ತಂಗಿಲ್ಲ ಅನ್ನ ತಗೋಲಿ ಅಂತ ಮುಕ್ತ ಭಾವನೆ ಎಲ್ಲ ಬಿಟ್ಕೊಟ್ಟ. ಮನಿ ಇಬ್ಬಾಗ ಆಯ್ತು. ತಂದೆ ತಾಯಿ ಅಂದ್ರೆ ತೆಗೆದುಕೊಂಡು ಗುಡಿಸಲಿನಾಗ ವಾಸ ಮಾಡ್ತಾ ಇದ್ದ ಮಲ್ಲಪ್ಪ. ಮಲ್ಲಪ್ಪನ ಮನಸ್ಸು ಎಷ್ಟು ಸ್ವಚ್ಛ ಅಂದ್ರ, ತಂದೆ ತಾಯಿ ಸೇವಾ ಮಾಡಿ ಕೂಡಿಟ್ಟ ರೊಕ್ಕದಿಂದ ಹಣದಿಂದ ಪೈಸಾ ದುಡ್ಡು ದುಡ್ಡು ಗೋಳೆ ಮಾಡಿ ತಂದೆ ತಾಯಿ ಅಂದ್ರೆ ಸಿಖರ್ಜಿ ದರ್ಶನ ಮಾಡಿಸ್ಕೊಂಡ್ ಬಂದ. ಹೊಲದಾಗ ಬೆಳಿ ಬಿತ್ತಾಕ ಹೋದ್ರ ಎಷ್ಟು ಕಸ ಎದ್ದಿತ್ತು, ಊರಾಗಿನ ಮಂದೆಲ್ಲ ಮಲ್ಲಪ್ಪನ ಬೇಯಾವ್ರ ಒಬ್ರು ಇಲ್ಲ. ನಿನ್ನಂತ ದಡ್ಡ ಯಾವ ಭೂಮಿ ತಲಿ ಮ್ಯಾಗ ಎಲ್ಲ ಕೊಟ್ಟು ಕೂತ್ರು ನಿಮ್ಮ ಅನ್ನ ಹುಚ್ಚ, ನೀ ಕೇಳಬೇಕಿತ್ತ ಹಕ್ಕನಿಂದ ಸಣ್ಣ ಒಂದು ಅಧಿಕಾರ ಇರ್ತೈತಿ, ಸಣ್ಣ ಬಿಟ್ಟು ದೊಡ್ಡ ತಗೋಬೇಕು ಕಾನೂನು ಐತಿ, ನೀ ಯಾಕೆ ಹಿಂಗ್ ಮಾಡಿದ್ರು ಅಂತ ಊರ್ ಜನ ಎಲ್ಲ ಬೇದ್ರು. ಕರೆ ಮಲ್ಲಪ್ಪನ ಬಾಯಾಗ ಒಂದ, ಮನುಷ್ಯರು ಕೊಟ್ಟದ ಮನಿ ತಕ್ಕತ್ತ, ದೇವ್ರು ಕೊಟ್ಟದ ಕಡಿ ತಕ್ಕತ್ತ, ನನ್ನ ಧರ್ಮದ ಮೇಲ ದೇವ್ರ ಮೇಲ ವಿಶ್ವಾಸತಿ ನಂದು ಏನಾಯ್ತು, ನಂದು ಅದ್ರಾಗ ಆನಂದದೇನಿ ಬೇಡಾರಿ ಅಂತ ಹೊಲ್ದಾಗ ಬಿತ್ತಾಕ ಹೋದ. ಹೊಲ ಭಾಳ ಕೆಟ್ಟ ಹೊಲ, ಕಸ ಎದ್ದಿತ್ತು. ನಮೋಕಾರ ಮಂತ್ರ ಅಂದ, ಬೀಜ ಬಿತ್ತಿದ, ಬೆಳಿ ಬಂದ್ರ ಊರಾಗ ಜನ ಮಾತಾಡ್ತಿತ್ತು, ಯಾನು ಮಲ್ಲಪ್ಪನ ಬೆಳಿನೂ ಏನ್ ಚಂದ ಬೆಳಿ ಬಂದಿತ್ತು, ದೊಡ್ಡ ದೊಡ್ಡ ತೆನಿ ಜೋಳ ಬಿತ್ತಾನು, ಊರ್ ಜನ ಎಲ್ಲ ನೋಡಕ್ ಬರೋ ಹಂಗ ಬೆಳೆದ್ ನಿಂತತಿ. ಯಾವಾಗ ಸೀಟ್ ಆಗಕೈತು, ಕೆಲವೊಂದ್ ಜನ ದುಷ್ಟರು ಬಂದ ಸೀಟ್ನಿ ರಾತ್ರಿ ಕೊಯ್ಕೊಂಡ್ ಹೊಂಟ್ರು. ಎಷ್ಟೋ ಬಂದ್ ಜನ ಹೇಳ್ರು ಮಲ್ಲಪ್ಪಗ, ಮಲ್ಲಪ್ಪ ಮಲ್ಲಪ್ಪ ನಿನ್ ಜ್ವಾಳ ಚಲೋ ಬಂದದ್ ಕರೆ, ನಿನ್ನಂತ ದಡ್ಡ ಯಾರಿಲ್ಲೋ. ನಾವು ಯಾಕ್ರಿ ಏನಾಯ್ತು, ನೀ ಹೊಲ ಕಾಯಕ ಹೋಗಂಗಿಲ್ಲ, ಎಷ್ಟು ಚಲೋ ಜ್ವಾಳ ಬೆಳಿ ಬಂದತಿ, ಜನ ಎಲ್ಲ ಒಯ್ತಾ ಇದ್ದಾರ. ಅವಾಗ ಮಲ್ಲಪ್ಪ ಅಂದತ್ತ, ಇಲ್ಲ ಅವ್ರು ಒಯ್ತಾರ ಇದ್ರ ಅವ್ರ ಯಾಕೆ ಒಯ್ತಿದ್ರಪ್ಪ, ಅವ್ರು ಒಟ್ಟು ಒಯ್ಲಿ ಅವ್ರೊಟ್ಟು ತಿನ್ಲಿ ಅಂತಂತವ. ಎಲ್ಲೈತ್ರಿ ಧರ್ಮ? ಎಂತ ಉದಾರ ಮನಸ್ಸ ಮನುಷ್ಯಂದ. ಇರ್ಲಿಕ್ಕೆ ಅವ್ರು ಯಾಕೆ ಒಯ್ತಿದ್ರು, ಇಲ್ಲಂತ ಒಯ್ತಾರಲ್ಲ, ಒಯ್ಲ ಅವರು ತಿನ್ರಿ ಅಂತ. ಕೆಲವೊಂದು ದಿನಗಳು ಕಳೆದು ಸೀತೆ ದೊಡ್ಡ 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 ತೆನೆಯಾಗಿ ಕಾಳಾದು. ಹೊಲದಾಗ ಪಕ್ಷಿಗಳು ಸಾಲುಗಟ್ಟಲೆ ಕುತ್ತು ಕಾತಿರ್ತಿತ್ತು. ಕೆಲವೊಂದ್ ಜನ ಬಂದು ಹೇಳ್ರು, ಏನು ಮಲ್ಲಪ್ಪ ನಿನಗೆ ಬುದ್ಧಿ ಗಿದ್ದಿ ಐತೆ ಇಲ್ಲೋ? ಏನಾಯ್ತ್ರಿ? ನೀನು ಹೊಲ್ದಾಗ ನೋಡಿ ಬರೋ ಗೊತ್ತಾಗತ್ತೆ ಹಿಂಗ, ಪ್ರತಿಯೊಂದು ತೆನಿ ಮೇಲೆ ಒಂದೊಂದಲ್ಲಿ ಎರಡೆರಡು ಗುಬ್ಬಿಗಳು ಕೂತ ಕಾಳ ತಿನ್ನಕತ್ತಾವ, ನಿನ್ನ ಹೊಟ್ಟಿಗೆ ಏನ್ ತಿನ್ನವ ಅಂತಂದ ಜನ.
ನೋಡ್ಬೇಕಂತ ಹೆಂಡತಿನ ಕರ್ಕೊಂಡ ಮಲ್ಲಪ್ಪ ಹೊಲಕ್ಕೆ ಹೋದಂತ. ನೋಡ್ತಾನು, ಎಲ್ಲಾ ತೆನೆಗಳ ಮೇಲೆ ಗುಬ್ಬಿ ಕೂತಾವು, ಕಾ ತಿನ್ನಕತ್ತೇವು. ಎಷ್ಟು ಖುಷಿ ಆತಂದ್ರ, ಭಗವಂತ ನೀ ಯಾವ ಸ್ವರೂಪದಾಗ ಬಂದ್ ದರ್ಶನ ಕೊಡ್ತೀವಿ ಗೊತ್ತಿಲ್ಲ, ಪಕ್ಷಿ ರೂಪದಾಗ ಬಂದ್ ನಾನು ಹೊಲದಾಗ ದರ್ಶನ ಕೊಡಕತ್ತಿ ಅಂತ ಕೃತಜ್ಞತೆಯನ್ನು ಅರ್ಪಣೆ ಮಾಡಿದ. ನಗು ಬಂತಂತ, ಆನಂದ, ಪಕ್ಷಿಗಳು ತಿನ್ಲಿ, ಅವ್ರಿಗೆ ಯಾರು ಬೇಕವ್ರ ಅಂತ. ಹೆಂಡತಿ ಎಲ್ಲ ಕೂತ್ಲು, ಮುಂದೆ ಹೋಗಿ ನೋಡಿ ಬರ್ತಂತ ಹೊಲ್ದಾಗ ತಿರ್ಗೋತ ಎಲ್ಲ ನೋಡ್ಕೋತ ಹೋದ. ಎಲ್ಲಾ ನೋಡಿ ಬರಂತೆ ಹೊಳ್ಳಿ ಬಂದ ನೋಡ್ತಾನ, ಕಣ್ಣಾಗ ನೀರ. ಹೆಂಡತಿ ಕೇಳ್ತಾಳ, ಯಾಕ್ರಿ, ಯಾಕೆ ಏನಾಯ್ತು? ಬಂದಾಗ ಎಷ್ಟು ಖುಷಿ ಇದ್ರಿ ಹೊಲದಾಗ, ಮತ್ತೆ ಯಾಕೆ ಅಳಕ? ನೋಡ್ನಿ, ಒಳಗೆಲ್ಲ ತಿರ್ಗ್ಯಾಡಿ ನೋಡಿ ಬನ್ನಿ, ಹತ್ತಾರು ಗುಬ್ಬಿಗಳು ಸತ್ತಾವ, ಅದ್ ನೋಡಿ ನಂಗೆ ಬಹಳ ಕೆಟ್ಟ ಅನಿಸ್ತು. ಯಾಕೆ ಹಕ್ಕಿ ಸತ್ತಾವ? ನಾ ವಿಚಾರ ಮಾಡಿ, ಪಾಪ ಕಾಲ್ ತಿಂದವು, ತಿಂದು ತಿಂದು ಕುಡಿಯಾಕ ನೀರ್ ಇಲ್ದಕ್ಕ ಬಾಯಾರಿಕೆನೆ ಸತ್ತಾವು, ಅದಕ್ಕೆ ನನಗೆ ಕೆಟ್ಟ ಅನ್ಸಾಕತೈತಿ ಅಂತ ತಂದಂತ ನೀರು ಕುಡಿ ತತ್ರಾಣಿ ಒಡೆದ ಒಂದು ಕಂಬ ಹುಗದ ಅದಕ್ಕೆ ಕಟ್ಟಿ ಪಕ್ಷಿಗಳು ಕುಡಿಯಾಕ ನೀರಿಟ್ಟಂತ ಪುಣ್ಯಾತ್ಮ ಆ ಮಲ್ಲಪ್ಪ. ಮನೆಗೆ ಬಂದ, ಹೆಂಡತಿಗೆ ಹೇಳಿದ, ನಾಳೆ ಹೋಗುನು, ಮನ್ಯಾಗಿನೆಲ್ಲ ಪ್ರಾಣಿ ಗೊಳೆ ಮಾಡ್ಕೊಂಡಂತ ಅವಕ್ಕೆಲ್ಲ ದಂಡಿಗೆ ತೂತ ತೆಗೆದು ಅರಿವಿ ದಾರ ಕಟ್ಟಿ ಸುತ್ತಳಿ ಕಟ್ಟಿ ತಗೊಂಡು ಹೋಗಿ ಹೊಲದಾಗ ಅಲ್ಯಾಲಿ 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 ಕಟ್ಟಿಟ್ಟಂತ. ಹೆಂಡತಿ ಅಂತ ಹಿಂಗೆ, ಏನಿಲ್ಲ ಪಾಪ ಪಕ್ಷಿಗಳು ಕುಡಿಲಿ ಅಂತ. ನಮ್ಮದು ಹೊಟ್ಟಿ ಇರಾವ್ರ ಇಬ್ಬರ ಅವ್ವ ಅಪ್ಪ, ಯಾಕೆ ಇಟ್ಟು ಕಾಳಜಿ ಮಾಡೋದ? ನಮ್ಮ ಹೊಟ್ಟಿಗೆಟ್ಟ ಆದ್ರೆ ಸಾಕಲ್ಲ, ಹೆಚ್ಚಿಟ್ಟು ಏನ್ ಮಾಡೋದು? ಪಕ್ಷಿಗಳ ನಾಳಿದ ವಿಚಾರ ಮಾಡಂಗಿಲ್ಲ, ಮನುಷ್ಯರಿಗೆ ಯಾಕೆ ಮಾಡೋದು? ಪಕ್ಷಿ ನಾಳೆ ನಮಗ್ ಕಾಳು ಬೇಕಂತ ಗೂಡಿನ್ಯಾಗ ಒಂದು ಕಾಳ ಶೇಖರಿಸಿಡಂಗಿಲ್ಲ, ನಾವು ಮನುಷ್ಯರಾಗ ಯಾಕೆ ಇಡೋದ? ಭಗವಂತ ಹುಟ್ಟಿಸಿದವ ಹುಲ್ಲು ತಿನ್ಸಂಗಿಲ್ಲ, ಧರ್ಮ ಮ್ಯಾಗ ಹೋಗುನು, ಎಲ್ಲಾ ಜೀವ ಬದುಕಲಿ ಅಂತ ಗಂಡ ಹೇಳಿದಂತೆ. ಏನಂತ, ಎಷ್ಟು ಪುಣ್ಯ ಮಾಡಿನ್ರಿ ನಿಮ್ಮಂತ ಗಂಡನ ಪಡ್ಯಾಕ ಅಂತ. ಎಷ್ಟು ಪುಣ್ಯ ಮಾಡಿನ್ರಿ ನಿಮ್ಮಂತ ಗಂಡನ ಪಡ್ಯಾಕ. ಪರೋಪಕಾರದೊಳಗ ಆನಂದ ತಗೋತಿರಲ್ರಿ, ಸ್ವತಃ ಉಪವಾಸ ಇದ್ದ ಇನ್ನೊಂದು ಜೀವಕ ದಾನ ಮಾಡೋ ಭಾವತಲ್ಲ, ಸಾಕು ಜಿನೇಂದ್ರ ಪರಮಾತ್ಮ, ಇಂಥ ಪತಿ ನನಗೆ ಸಿಕ್ಕ, ಜೀವನ ಸಾರ್ಥಕ ಆತು. ಹಿಂದ ಕೇಳ್ತಿದ್ದಿ ಕತಿ ಒಳಗ ಪುರಾಣದೊಳಗ, ಇವತ್ತು ನನಗೆ ನೋಡಕ್ ಸಿಕ್ತು ಗಂಡನ ಅಂತ ಅಂತ. ಕೆಲವೊಂದು ವರ್ಷ ಆಯ್ತು, ಮಕ್ಕಳು ಹುಟ್ಟಿದ, ದೊಡ್ಡ ಮಗ ಹುಟ್ಟಿ ಭೇಟಿಗೇನ 7 ವರ್ಷ ತನಕ ಮಗು ಕಾಲಿಲ್ಲ. ಜನ ಏನೇನೋ ಮಾತಾಡ್ತಾರೆ, ಧರ್ಮ ಧರ್ಮ ಅಂತಿದ್ದೆ ನೋಡು, ಉಣ್ಣ ಧರ್ಮ. ಆ ಪಕ್ಷಿಗಳು ನೀರಿಟ್ಟತ ಏನೇ ನೋಡಿ, ನೀನು ಹುಟ್ಟಿದ ಕೂಸಿಗೆ ಕಾಲಿಲ್ಲೋ ಕಾಲಿಲ್ಲ, ಎಲ್ಲ ದೇವ್ರ ಅನ್ನೋರು ಆಡೋರು ಬಹಳ ಜನ ಈ ಪ್ರಪಂಚದ ನಿಮಗೂ ಅಂತಾರ, ಕಾಯಂ ಬದ್ರಿ ಬದ್ರಿ ಎತ್ತಿನ ಮಣಿ ನೋಡ್ಕೊಂಡೆ ಹೆಂಗಾಗಿದ್ದೆ, ನಿನ್ ಮುಖ ನೋಡ್ಕೊಂಡ್ ಕಂಡಾದಾಗ ಹೆಂಗಾಗಿದ್ದೆ ಎಷ್ಟೋ ಜನ ಅಂತಾರೆ. ಈ ಮುಖ ನೋಡ್ಕೊಳಕ್ ನಾವು ಸಾಧುಗಳಾಗಿಲ್ಲ, ಈ ಮುಖ ನೋಡಕ್ ನಾವು ಭಕ್ತರಾಗಿಲ್ಲ. ಆತ್ಮನ ಪರಿಚಯ ಮಾಡ್ಕೋ ಸಲ ಭಕ್ತಾಗಿವಿ, ಆತ್ಮನ ಪರಮಾತ್ಮ ಮಾಡ್ಕೋ ಸಲ ಭಕ್ತಾಗಿವಿ. ಆತ್ಮಕ್ಕೆ ರೂಪನೇ ಇಲ್ಲ, ಶರೀರ ರೂಪ ಏನ್ ಮಾಡೋದು? ಭವ್ಯ ಜೀವಿತ್ರ ಅದಕ್ಕೆ ಲಕ್ಷ್ಯ ಕೊಡ್ತದ, ಆ ಭಾವನೆ ಮಾಡ್ತದೆ. ಓಣ್ಯಾಗ ಜನ ಮಾತಾಡ್ತಿದ್ರು, ಕೈಯಾವ್ರೊಬ್ಬರು ಉಳಿಲಿಲ್ಲ ಅಂತ ಪರಿಸ್ಥಿತಿ ಇತ್ತು. ಇರ್ಲಿ, ಕರ್ಮ ಕರ್ಮ ಯಾರು ಬಿಟ್ಟೈತೇನ? ಕರ್ಮ ಪರೀಕ್ಷೆ ಮಾಡ್ತೈತಿ ನಮ್ದ. ನಾವು ಧರ್ಮ ಮಾಡೋದು ಬಿಡಬಾರ್ದು. ಕರ್ಮದ ಮ್ಯಾಗ ಜಯ ಸಿಗಬೇಕೈತಂದ್ರ ಧರ್ಮದಿಂದ ಮಾತ್ರ ಸಾಧ್ಯ. ಕಷ್ಟ ಕಾಲದಾಗ ಧರ್ಮ ನಾವ್ ಎಂದೂ ಮರೆಯಂಗಿಲ್ಲ. ಅದಕ್ಕ ದೇವ್ರು ನಮಗ್ ಕಷ್ಟ ಕಾಲ ಕೊಟ್ಟಾನ, ಅದಕ್ಕೆ ನಾವು ಧರ್ಮಾತ್ಮ ಅದೀವಿ ಅಂತ ಮತ್ತೆ ಖುಷಿ ಪಟ್ಕೊಂಡು ಹೇಳ್ತಾರಂತವ್ರು. ಯಾರೇ ಏನ್ ಹೌದು ನಾನು ಮಾಡ್ತೀನಿ ಬಾಳ, ನೀ ಹೇಳ್ದಂಗೆ ಕರೇನ ಐತ್ ನೋಡು, ಎಲ್ಲ ಮಾಡಿ ಮಾಡಿ ಎಲ್ಲ ಮಾಡಿ ಎಲ್ಲ ಕಾರ್ಯನ ಆತ್ ನೋಡಿ, ಏನಿಲ್ಲ. ಅವ್ರ ಅಂತದಕ್ಕೆ ಸಾಥ್ ಕೊಟ್ಟು ನೀವು ಧರ್ಮ ಬಿಟ್ರಿ ಅಂದ್ರೆ ತಿಳ್ಕೊಳ್ಳೋದ ನಿಮ್ಮ ಸಂಸಾರ ಅನಂತ ಕಾಲ ತನಕ ದೀರ್ಘ ಐತಿ. ಮತ್ತೆ ಎಷ್ಟೇ ಕಷ್ಟ ಬಂದ್ರು ನಿಮ್ ಮನಸ್ಸು ಸ್ಥಿರ ಇದ್ದ ನನ್ನ ಕರ್ಮ ನಾನು ಬಿಟ್ಟಿಲ್ಲ, ಹಿಂದಿನ ಬೋಧ ಮಾಡಿದ ಕರ್ಮ ಇರ್ಬೇಕು. ಈಗ ಮಾತಾಜಿ ಅಂತಾರ ಸ್ಥಿತಿಕರಣ ಮಾಡಿ ಹೇಳ್ಪೇಟಿಗೆ ಇದ ಬೋಧ ಏನ್ ಬೋಗ್ಸುದ್ ಬೋಗ್ಸುದ್ರಿ, ಅದ್ ಏನ್ ಮಾಡ್ಕೋತೈತಿ ಮಾಡ್ಕೊಲಿ, ನಾ ಗಟ್ಟಿಯಾಗಿ ಏನ್ ನೋಡ್ರಿ ಒಟ್ಟ ನನ್ನ ಕಲ್ಯಾಣ ಮಾಡ್ಕೊಳಕಿನ ಹೊರಗಿನ ಕಡೆ ನಂಗೆ ಲಕ್ಷ್ಯ ಇಲ್ಲ. ಇಂಥ ಇಡೀ ವಯಸ್ಸಿನಾಗ ಅಷ್ಟು ವೇದನಾ ಆದ್ರೆ ನೀವು ಏನೇನು ಮಾಡ್ತಿದ್ರಿ ಆಮೇಲೆ? ಆ ಡಾಕ್ಟರ್ ಕರ್ಕೊಂಬರಿ, ಈ ಡಾಕ್ಟರ್ ಕರ್ಕೊಂಬರಿ, ಇಂಜೆಕ್ಷನ್ ಮಾಡಿ ಡ್ರೆಸ್ಸಿಂಗ್ ಮಾಡಿ ಎಷ್ಟು ಅಯ್ಯೋ ಅಯ್ಯೋ ಅಂತಿದ್ರಿ. ಕರೆ ಮಾತಾಜಿ ಒಂದ್ಸಲ ಸ್ಥಿತೀಕರಣ ಮಾಡಿ ಸಾಕು. ಸೀಮಂಧರ್ ಭಗವಾನ ವಿದೇಹ ಕ್ಷೇತ್ರ ಶರೀರ ನಂದಲ್ಲ, ಎತ್ತರ ಹೋಗಿ ಬರ್ತಾವ ಬರ್ಲಿ ನಾ ಭೋಗಿಸ್ತನೋ, ನಂಗೆ ಧೈರ್ಯ ಐತಿ ಸಾಕ್ರಿ, ನಂಗೆ ಏನೂ ಬೇಡ, ಆ ಭಗವಂತರ ನೀವು ಇದ್ರ ಸಾಕು ಅಂತ ಇವತ್ತು ಮನೋಬಲ. ಇಂಥ ಇಡೀ ವಯಸ್ಸಿನ ಸಹಿತ ಅವ್ರ ದೀಕ್ಷಾದಾಗ ಮನಸ್ಸು ಸ್ಥಿರ ಆಯ್ತಂದ್ರ 100ಕ್ಕೆ 100% ಭವ್ಯಾತ್ಮ ಜೀವ ಹೇಳ್ತೇನಂತೆ. ಇಂಥ ವಯಸ್ಸಿನಾಗ ಅವ್ರಿಗೆ ವೈರಾಗ್ಯ ದೃಢ ಆಯ್ತು. ಜ್ಞಾನ ಭೂಷಣ್ ಮತಿ ಮಾತಾಜಿ ನೋಡ್ರಿ, ನನ್ನ ಮನಸ್ಸು ಎದಿ ಛಲ್ ಅಂತ ನೋಡಿ ಉಪವಾಸ ಮಾಡಿದ ಮನುಷ್ಯನ ಬರೀ ಅದನ್ನ ನೋಡಿದ್ದು ಅಷ್ಟು ಪೂರ್ತಿ ಚರ್ಮ ಸುತ್ತ ಅಗಿನ ಭಾಗ ಅಷ್ಟ ಉಳ್ದೈತಿ. ವಿಜ್ಞಾನದ ಸವಾಲ ಬಹಳ ಜನ ತಲೆಯಾಗ ಒಂದೈತಿ ನಿಮ್ಗೆ ಧಾರಣ ಏನ ಆಯುರ್ವೇದಾಗ ಪವರ್ ಇಲ್ಲ ಅಂತ. ಮಾತಾಜಿ ಆದದ್ದು ಪರಿಸ್ಥಿತಿ ನೋಡ್ರೆ ಡಾಕ್ಟರ್ ಸಹಿತ ಕಡಿ ಮಾಡಕ್ ಹೋಗುದಿಲ್ಲ, ಕೈಯ ಕಾಲ ಕಟ್ ಮಾಡ್ಬೇಕಂತ ಪರಿಸ್ಥಿತಿ ಇತ್ತು. ಧರ್ಮದಾಗ ಎಷ್ಟು ಶಕ್ತಿ ಐತಿ, ಸಂಯಮದಾಗ ಎಷ್ಟು ಶಕ್ತಿ ಐತಿ, ಆಯುರ್ವೇದಾಗ ಎಷ್ಟು ಶಕ್ತಿ ಐತಿ, ದರ್ಶನ್ ಭೂಷಣ್ ಮಾತಾಜಿನ ನಿಮ್ಮ ಕಣ್ಣ ಮುಂದೆ ಪ್ರಮಾಣ ಅದಾವ. ಇನ್ನೊಂದ್ ಸ್ವಲ್ಪ ಆಗಿದ್ರೆ ಕೈ ಕಾಲ್ಸಿ ಬೀಳ್ತಿರ್ತೇನೋ, ಒಳಗಿನ ಮಾಂಸ ಕಂಡ ಕಣ್ಣಿ ಕಾಣಕತ್ತಿತ್ತು, ನೋಡಾಕ ನಮ್ಮ ಭಯ ಆಗ್ತಿತ್ತು. ಅಂತ ವೇದನಾದಾಗ ಸಹಿತ ಮಾತಾಜಿ ಹೆಂಗಿರತ್ತೆ ಕೇಳಿ, ಅದಾದ ಕೆಲಸ ಮಾಡ್ತೈತಿ, ನನ್ನ ಕೆಲಸ ಮಾಡ್ತೇನೆ, ನಂಗೆ ಏನು ದುಃಖದ ಅನುಭವ ಇಲ್ರಿ, ಆನಂದ ಐತ್ರಿ ಅಂತ ಭಾವ.
ಇದಕ್ಕಂತಾರ ಜ್ಞಾನ ವೈರಾಗ್ಯ. ನಾವು ಮಾತಾಡ್ತೀವಿ ಸಹಜ, ಆ ಜಾಗದಾಗ ಒಂದು 2 ದಿವಸ ನಿಂತು ನೋಡ್ರಿ, ಗೊತ್ತಾಕೈತಿ ನಿಮ್ಗೆ. ಸಹಜ ಮಾತಾಡ್ತೀವಿ, ಎಲ್ಲೂ ಇಲ್ಲ ನಾಲ್ಕು ಏನ್ ಬೇಕಾದ್ ಮಾತಾಡ್ತೈತಿ. ಖರೆ ಆ ಸ್ಥಾನ ಎಷ್ಟು ದೊಡ್ಡದ, ಎಷ್ಟು ಸಂಯಮದ, ತಾಳ್ಮೆ ಅದ ಅಂತಕ್ಕಂಥ ವಿಚಾರ ಮಾಡಿ. ಮನ್ಯಾಗ ನಿಮ್ ಮುದುಕಿಗಳು ಇರ್ತಾರ ಮನ್ಯಾಗ ನೋಡ್ರಿ, ತಂಗಿ ಒಂದ್ ಚಾ ಕೊಡ, ಎಲ್ಲಿ ಹೊಂಟಿ, ಎಷ್ಟು ಕಾಡ್ತಾರ ಮನ್ಯಾಗ ದಿವಸ ನಿಮ್ಮನ್ನ. ಕರೆನ ಸುಳ್ಳು? ಕರೆ ಅರ್ಥದಾಗ ಧರ್ಮ ಅಲ್ಲೇ ಐತಿ. ಯಾವ ಚಾತುರ್ಮಾಸ ಶುರುವಾಗಿ ಚಾ ಕುಡಿಬೇಡಿನ, ನಾ ಕಾಡ ಮಾಡ್ಕೊಡ್ತೀನಿ ತಿಳಿಸಿ ಹೇಳ್ರಿ. ಅವ್ರ ಧರ್ಮ ಅರ್ಧ ತುಂಬ ಸ್ಥಿತೀಕರಣ ಮಾಡ್ರಿ, ಕಂದ ಮೂಲದಿಂದ ಮುಕ್ತ ಮಾಡ್ರಿ. ನಿಜವಾದ ಅರ್ಥದಾಗ ನಿಮ್ಮ ಮನಿ ಸ್ವರ್ಗ ಆಗ್ತದ, ಮಂದಿರ ಆಗ್ತದ, ಆ ಮನಿ ಒಳಗೆ ಸಂಸ್ಕಾರ ಉಳಿತದ. ಅದು ಮಹತ್ವ. ಆಯ್ತು, 7 ವರ್ಷ ತನಕ ಆ ಮಗು ಎದ್ದು ನಿಲ್ಲಕ್ ಆವಾತು. ಆ ದೇವ್ರ ಈ ದೇವ್ರ ಮಾಟ ಮಂತ್ರ ಔಷಧ ಡಾಕ್ಟರ್ ಎಲ್ಲ ಮುಗೀತು. ಕಡೆಗೊಬ್ರು ಯಾರೋ ಹೇಳ್ರು, ಸಿದ್ರ ಮುತ್ಯ ಅಂತ ಒಬ್ಬ ಅದಾನ ಅಂತ ಕರ್ಕೊಂಡು ಹೋಗ್ರಿ ಅಂತ. ಕರ್ಕೊಂಡು ಹೋದ್ಲು ಚೆನ್ನವ್ವ, ಮಲ್ಲಪ್ಪನ ಹೆಂಡತಿ ಚೆನ್ನವ್ವ ಕರ್ಕೊಂಡು ಹೋದ್ಲು. ಮುದುಕ ನೋಡಿದ, ಕುಣಿಸಿದ, ಎಣ್ಣೆ ತೊಗೊಂಡು ಕಾಲಿಗೆ ಹಚ್ಚಿದ, ಒಂದು ಕಾರಿಕ ಮಂತ್ರ ಹಾಕಿದ. ಎದಕ್ಕ? ಕಾರಿಕ ಅಜ್ಜ ಮಂತ್ರ ಹಾಕಿ ಕೊಟ್ಟ, ತಮ್ಮ ಈ ಕಾರಿಕ್ ತಿನ್ನೋಣ ಪೂಜಾ ಮಾಡಿ ಬರ್ತಂತೆ. ಆ ಹುಡುಗ ಕಾರಿಕ್ ತಿನ್ನ ಕೊಟ್ಟ, ಪೂಜಾ ಮಾಡಿದ. ಪೂಜಾ ಮುಗಿಯಂತೆ ಅಲ್ಲೇ ಕೂತ ಸಿದ್ರ ಮುತ್ಯ, ಏ ಸಿದ್ದಪ್ಪ, ಏ ತಮ್ಮ ಬಾಯಿಲ್ಲ ಅಂತಂದ್ರ 7 ವರ್ಷ ತನಕ ನಡಿಲಾರ್ದಂತ ಕೂಸು ಓಡ್ಕೋತ ಬರುವಂತೆ ಹೋಗಿ ನಿಂತಂತ. ಮಂತ್ರದಾಗ ಯಾಕೆ ಶಕ್ತಿ ಇಲ್ಲ? ಬೋರ್ಗಾಂವ್ದಾಗಿದ್ದ ಒಂದು ಪೇಷಂಟ್ ಘಟನಾ, ಸತ್ಯ ಘಟನೆ ಬೇರೆ ಊರು ಬಂದಿತ್ತು. ಹುಟ್ಟಿದಾಗಿದ್ದ ಕಾಲ ಇಲ್ಲ, ಎದ್ದು ನಿಂತಿಲ್ಲ, ಗ್ವಾರಿ ಹಿಡ್ಕೊಂಡಿದ್ರೆ ಕಸ್ಕೊಂಡ್ ತಳಗ್ ಬೀಳ್ತಿತ್ತು. ಜಗದಾಗೆಲ್ಲ ಡಾಕ್ಟರ್ ಮುಗಿದ್ರಂತ ಅಲ್ಲಿ ಬಂದಿದ್ರು. 3 ತಿಂಗಳು ಕೋರ್ಸ್ ಇತ್ತು, 1 ತಿಂಗಳು ಔಷಧ ಆಗಿತ್ತು. ಒಂದನೇ ತಿಂಗಳನ್ಯಾಗನ ಆ ಮಗು ಗಾಡಿದ ಇಳಿದು ದರ್ಶನಕ್ಕೆ ಬಂದಿತ್ತು ನೋಡ್ಕೋತ. ಧರ್ಮದಾಗ ಐತಿ, ವಿಶ್ವಾಸ ಇರ್ಲಿ, ಶ್ರದ್ಧಾ ಇರ್ಲಿ. ಅದ ಸಿದ್ದಪ್ಪ 7 ವರ್ಷ ನಂತರ ಹೊಲಕ್ಕ ಕಳ್ಸಾಕ್ ಕಚ್ರ ಹಕ್ಕಿ ಕಾಯಾಕ ಅವ್ರ ಹೆಂಗ ಸಂಸ್ಕಾರ ಬಿತ್ತು, ಅಪ್ಪನ ಸಂಸ್ಕಾರ ಮಗ್ಗ ಬತ್ತು. ಆ ಮಗ ಎಷ್ಟು ಚರ್ಚಿತ ಮಗ ಆದಂದ್ರ ಸಿದ್ದಪ್ಪ ಸಿದ್ದಪ್ಪ ಆಗಿ ಉಳಿಲಿಲ್ಲ, ಸಿದ್ಧ ಸಾಗರರಾಗಿ ತೀರ್ಥರಾದ ಸಮ್ಮೇತ ಶಿಖರ್ಜಿ ಪರ್ವತದೊಳಗ ಚಂದ್ರಪ್ರಭು ಟೋಕದೊಳಗ ಸ್ವಯಂ ಚಂದ್ರಪ್ರಭು ಒಂದ್ ಚರಣ ಸಾಕ್ಷಿಲೇ ಗುರು ಇದ್ದಿದ್ದಿಲ್ಲ ದೀಕ್ಷಾ ಕೊಡಾಕ ಲಂಗುಟಿ ತೆಗೆದು ಗುದ್ರು ದಿಗಂಬರಾಗಿ ಸ್ವಯಂ ದೀಕ್ಷಾ ತಗೊಂಡ ಸೌಭಾಗ್ಯ ತಗೊಂಡ್ರು. ಆಕಾಶವಾಣಿ ಆಯ್ತು, ಹೇ ಸಿದ್ಧ ಸಾಗರರೇ, ಮುಂದಿನ ಹಂತ ಭವದಲ್ಲಿ ನಿಮಗೆ ಮೋಕ್ಷ ಪ್ರಾಪ್ತಿ ಆಗ್ತದಂತ ಆಕಾಶವಾಣಿ ಆಯ್ತು. ಅಂತ ಮಹಾನ್ ಮೇಧಾವಿ ತಪಸ್ವಿ ಹುಟ್ಟಿದ್ದು ಯಾರು ಹೊಟ್ಯಾಗ? ಮಲ್ಲಪ್ಪನ ಹೊಟ್ಯಾಗ. ಭೀಮಪ್ಪ ಏನ್ ಬೇಕಂತ ಕೇಳಿ ತಗೊಂಡಿದ್ದ ಎಲ್ಲಾ ಕಳ್ಕೊಂಡ. ಕೇಳ್ರಿ, ವ್ಯಸನ ಬಹಳ ಕೆಟ್ಟ, ಕರ್ಮ ಬಹಳ ಕೆಟ್ಟ. ಮತ್ಸರ ಭಾವ ಎಂದೂ ಸುಖ ಕೊಟ್ಟಿಲ್ಲ ಜಗತ್ತಿನಾಗ ಯಾರಿಗೂ. ಇನ್ನೊಬ್ಬರದು ಒಳಿತನ್ನ ಹಿತವನ್ನ ನೋಡಿ ನಿಮಗೆ ತ್ರಾಸ ಆಕಿತ್ತಂದ್ರ ನೀವೆಂದೂ ಧರ್ಮಾತ್ಮ ಅಲ್ಲ. ಇನ್ನೊಬ್ಬರ ಕಷ್ಟ ನೋಡಿ ನಿಮ್ಮ ಹೃದಯದ ದಯಾ ಬರ್ತಿತ್ತಂದ್ರ ನಿಮ್ಮಂತ ಧರ್ಮಾತ್ಮ ಯಾರಿಲ್ಲ. ಅದ ನಿಜವಾದಂತ ಧರ್ಮ. ಅದಕ್ಕ ದಯವೇ ಧರ್ಮದ ಮೂಲವಯ್ಯ. ದಯಾ ಬೇಕು ಸರ್ವ ಪ್ರಾಣಿಗಳಲ್ಲಿ, ಎಲ್ಲ ಜೀವಿಗಳಲ್ಲಿ ಅಂತ ತತ್ವವನ್ನ ಭಗವಂತರು ಹೇಳಿದ್ರು. ಆ ಸಂಸ್ಕಾರ ಮಲ್ಲಪ್ಪನೊಳಗಿತ್ತು. ಆ ಮಲ್ಲಪ್ಪನ ಉದರದಿಂದ ಸಿದ್ದಪ್ಪ ಹುಟ್ಟಿದ, ಜೈನ ಧರ್ಮದ ಕೀರ್ತಿ ಬೆಳಗಿದ. ಆ ಸಿದ್ದಪ್ಪನ ಕತಿ ಕೇಳಿ ಈ ಭೂಮಿ ತಲೆ ಮೇಲೆ ಸಾತುವ ಹುಟ್ಟಿ ಶಾಂತಿ ಸಾಗರಾಗಿ ಮುನಿಕುಲ ಜೀರ್ಣೋದ್ಧಾರಕ್, ಮುನಿಕುಲ ಪಿತಾಮಹ ಆಗಿ ಹೋದ್ರು. ಸಂಸ್ಕಾರದ ಪ್ರಭಾವ. ಹಾಗೆ ನೀವು ಮನ್ಯಾಗ ಇರ್ರಿ, ಮಲ್ಲಪ್ಪನ ಗತಿ ಇರ್ಬೇಕು, ಭೀಮಪ್ಪನ ಗತಿ ಇರ್ಬೇಕು ಅಂತ ಇದ್ರಾಗ ಸಂತೃಪ್ತಿ ಜೀವನ ತೆಗಿರಿ, ಇದ್ರಾಗ ದಾನ ಧರ್ಮ ಮಾಡಾಕ ಕಲೀರಿ. ಕೋಟಿಗಟ್ಟಲೆ ದಾನ ಮಾಡ್ದ ಒಟ್ಟ ಧರ್ಮಾತ್ಮ ಅಲ್ಲ. 1000 ಗುಪ್ತ ದಾನ ಕೊಟ್ಟರು ಕೋಟಿ ರೂಪಾಯಿಗಿಂತಲೂ ಶ್ರೇಷ್ಠ ದಾನ ಅನ್ಸ್ಕೊಳ್ತದ. ಅಲ್ಲಿ ಮುಕ್ತ ಭಾವನೆ ಬೇಕು, ಹಂಚ್ಕೊಂಡು ತಿನ್ನುವಂತ ಭಾವ ಬೇಕು, ಹರ್ಕೊಂಡ್ ತಿನ್ನೋದು ಕಸ್ಕೊಂಡ್ ತಿನ್ನುವಂತ ಭಾವ ಬೇಡ. ಅದಕ್ಕೆ ಪಾರ್ಶ್ವನಾಥ ಭಗವಾನ್ರಿ ಈ ಸ್ಟೋರಿ ಯಾಕೆ ತಗೊಂಡೆ ಅಂದ್ರ, ಇದು 20ನೇ ಶತಮಾನದಾಗ ಆದದ್ದು ಸ್ಟೋರಿ. ಇವ್ರದ್ದು ಸ್ಟೋರಿ ಚತುರ್ಥ ಕಾಲದಾಗ ಅದು. ಇವರು ಅಣ್ಣ ತಮ್ಮ ಇದ್ರ, ಅಣ್ಣ ತಮ್ಮನ ಕತಿ ಇದು. ಪಾರ್ಶ್ವನಾಥ ಭಗವಾನ್ರು ವಾಯುಭೂತಿ ಅಗ್ನಿಭೂತಿ ಅಣ್ಣ ತಮ್ಮ ಇದ್ರು. ತಮ್ಮನ ಜೀವ ಪಾರ್ಶ್ವನಾಥ.